ಹಳ್ಳಿಯಿಂದ ದಿಲ್ಲಿಯವರೆಗೆ ಹಳ್ಳಿ ಜನ ಮನ್ಸು ಮಾಡಿದ್ರೆ ದಿಲ್ಲಿಲೂ ಕೂಡ ಬರ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ. ಇಂಡಿಯನ್ ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ ಅನ್ನೋದು 44ನೇ ಅಂತಾರಾಷ್ಟ್ರೀಯ ಎಕ್ಸಿಬಿಷನ್ ದೆಹಲಿ ನಗರದಲ್ಲಿ ನಡೀತಿರುವಂಥದ್ದು. ಸೊ ನೋಡ್ಬೋದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದವರು ಬಂದು ಇಲ್ಲಿ ಏನ್ ಬೇಕಾದ್ರೂ ತಮ್ಮ ಪ್ರಾಡಕ್ಟ್ಗಳನ್ನ ತೋರಿಸ್ಬೋದು, ಸೇಲ್ ಮಾಡ್ಬೋದು. ಈ ಒಂದು ವೇದಿಕೆಯನ್ನು ಸಜ್ಜು ಮಾಡಿದ್ದಾರೆ. ನೋಡ್ಬೋದು, ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅವರು, ಅದೇ ರೀತಿ ಎಂ.ಬಿ. ಪಾಟೀಲ್ ಅವರು, ಶಾಣಪ್ಪ ದರ್ಶನಾಪುರ ಅವರು ಅವ್ರ ಫೋಟೋ ಹಾಕೊಂಡಿದ್ದಾರೆ. ಮತ್ತೆ ನಮ್ಮ ರಾಜ್ಯದ ಒಂದು ನೆನಪು ಈ ಒಂದು ಹಂಪೆಯ ಒಂದು ಫೋಟೋನು ಕೂಡ ನೋಡ್ತಾ ಇದ್ದೀರಾ ನೀವು. ಇದು ಬಹಳ ಅದ್ಭುತವಾಗಿದೆ. ಈ ಸೆಕ್ಷನ್ ಅಲ್ಲಿ ಏನಿದೆ, ಎಲ್ಲಾ ನಮ್ಮ ಕರ್ನಾಟಕದ ಪ್ರಾಡಕ್ಟ್ಗಳನ್ನ ಸೇಲು ಮತ್ತೆ ಡೆಮೋ ಅಂದ್ರೆ ವೀಕ್ಷಣೆ, ದೆಹಲಿಯ ಜನ ವೀಕ್ಷಣೆ ಮಾಡೋದು. ಸೊ ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂತ ಅಂದ್ರೆ, ಒಂದು ತುಮಕೂರು ಜಿಲ್ಲೆಯಲ್ಲಿ ಒಂದು ಹಳ್ಳಿಯಲ್ಲಿ ಪ್ರಾರಂಭವಾದಂತಹ ಜೀನಿ ಪ್ರಾಡಕ್ಟ್ ಅನ್ನು ಕೂಡ ಇಲ್ಲಿ ಪರಿಚಯ ಮಾಡಿಸ್ತಿರುವಂತದ್ದು. ಸೊ ನೋಡ್ಬೋದು, ಇಲ್ಲಿ ನಮ್ಮ ರಾಜ್ಯದ ಹೆಮ್ಮೆಯ ಮೈಸೂರು ಸ್ಯಾಂಡಲ್ ಕಂಪ್ನಿನವರು ಕೂಡ ಇಲ್ಲೇ ಇದ್ದಾರೆ. ಸೊ ನಮ್ಮ ಅದೃಷ್ಟ ನೋಡಿ, ಅದ್ರ ಪಕ್ಕನೇ ಜೀನಿ ಪ್ರಾಡಕ್ಟ್ ನಾವು ಡೆಮೋ ತೋರಿಸ್ತಿರೋವಂಥದ್ದು. ಬೆಳಿಗ್ಗೆಯಿಂದಾನು ಸುಮಾರು ಜನ ಜೀನಿ ಬಗ್ಗೆ ವಿಚಾರಿಸಿ, ಜೀನಿ ಬಗ್ಗೆ ಮಾತಾಡಿ, ಜೀನಿ ಹೇಗ್ ವರ್ಕ್ ಆಗುತ್ತೆ, ಅದರಲ್ಲೆಲ್ಲ ಏನ್ ಹಾಕ್ತೀರಾ ಅಂತ ಎಲ್ಲ ಕೂಡ ಎನ್ಕ್ವೈರಿ ಮಾಡ್ತಾ ಹೋಗಿದ್ದಾರೆ. ಸೊ ಹಳ್ಳಿಯಲ್ಲಿ ಹುಟ್ಟಿದ ಜೀನಿ ಪ್ರಾಡಕ್ಟ್ ಇವತ್ತು ದಿಲ್ಲಿವರೆಗೂ ಲಗ್ಗೆ ಇಟ್ಟಿರುವಂತದ್ದು. ಸೊ ಇನ್ನೊಂದೇನಪ್ಪಾ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ನಂಬರ್ 1 ಪ್ರಾಡಕ್ಟ್ ಆಗಿ ಹೊರ ಬಂದಿರುವಂತದ್ದು, ಉತ್ತಮವಾದ ಫಲಿತಾಂಶ ಹೊರ ಬಂದಿರುವಂತದ್ದು. ಸೊ ಈ ಪ್ರಾಡಕ್ಟ್ ದೆಹಲಿಯಲ್ಲಿ ಕೂಡ ಜನ ಸೇವಿಸ್ಲಿ, ಜನ ಉಪಯೋಗಿಸ್ಲಿ, ಆರೋಗ್ಯವಾಗಿರ್ಲಿ ಅನ್ನೋ ಉದ್ದೇಶಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿರುವಂತದ್ದು. ಸೊ ನೋಡಿ, ಇದು ಈ ಪ್ರಾಡಕ್ಟ್ ಇಲ್ಲಿಯಲ್ಲಿ ತುಂಬಾ ಹೆಚ್ಚು ಜನ ಇಷ್ಟಪಡ್ತು ಅಂತಂದ್ರೆ, ಇದನ್ನ ಉಪಯೋಗಿಸೋದು, ಇದನ್ನ ತಯಾರು ಮಾಡೋದು ನಮ್ಮ ರೈತರಿಂದ ನಾವು ಕಾಳುಗಳನ್ನ ಪರ್ಚೇಸ್ ಮಾಡಿದಾಗ. ಸೊ ಈ ಪ್ರಾಡಕ್ಟ್ ಉತ್ತಮವಾಗಿ ಬೆಳೀತು ಅಂತ ಅಂದ್ರೆ, ರೈತರು ಬೆಳೆಯುವಂತಹ ಎಲ್ಲಾ ದವಸ ಧಾನ್ಯಗಳಿಗೆ ಉತ್ತಮವಾದಂತಹ ಬೆಲೆ ಬರುತ್ತೆ, ರೈತರು ಕೂಡ ತುಂಬಾ ಚೆನ್ನಾಗಿರ್ತಾರೆ. ಸೊ ಯಾರೆಲ್ಲ ದೆಹಲಿ ಭಾಗದ ಕನ್ನಡಿಗರು ನೋಡ್ತಾ ಇದ್ದೀರಾ, ಜೀನಿ ಸ್ಲಿಮ್ ಉಪಯೋಗಿಸಿ ಹೆಲ್ತಿಯಾಗಿ, ಫಿಟ್ ಆಗಿ, ಆರೋಗ್ಯವಾಗಿ, ನ್ಯಾಚುರಲ್ ಆಗಿ ಉಳಿಸ್ಕೊಳ್ಳಿ ಅನ್ನೋದೇ ನಮ್ಮ ಉದ್ದೇಶ. ಸೊ ನೋಡಿ, ಹಳ್ಳಿ ಮನ್ಸ್ ಮಾಡಿದ್ರೆ, ಹಳ್ಳಿಯ ಜನ ಮನ್ಸ್ ಮಾಡಿದ್ರೆ ದಿಲ್ಲಿಯಲ್ಲೂ ಕೂಡ ನಾವು ಆಳ್ಬೋದು ಅನ್ನೋದಕ್ಕೆ ಈ ಒಂದು ಜೀನಿ ಕಂಪನಿ ಉದಾಹರಣೆ. ಸೊ ಸಾಕಷ್ಟು ಜನ ದೆಹಲಿಯ ಜನ ಎನ್ಕ್ವೈರಿ ಮಾಡಿ ಇದ್ರ ಬಗ್ಗೆ ವಿಚಾರಿಸಿ ಫೋಟೋ ತಕೊಂಡಿದ್ದಾರೆ, ಬಹಳಷ್ಟು ಜನ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇನ್ನೆಲ್ಲ ಮಾಹಿತಿಗಳನ್ನ ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತಾ ಇರ್ತೀವಿ. ಸೊ ಕರ್ನಾಟಕದ ಒಂದು ಹಳ್ಳಿಯ ಜೀನಿ ಇವತ್ತು ದಿಲ್ಲಿಯಲ್ಲಿದೆ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.